ಮೇಲೆ ಮೇಲೆರುವಂತ ಎಲ್ಲ ಭಾರತೀಯ ಜನತಾ ಪಕ್ಷದ ಕಣ್ಣೀರಿಗೆ ನನ್ನ ಅತ್ಯಂತ ಪ್ರೀತಿಯ ಮಂಡ್ಯ ಮಹಾಜನತೆಗೂ ನನ್ನ ಆತ್ಮೀಯ ನಮಸ್ಕಾರಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ ಎರಡು ವರ್ಷಗಳು ಆಯ್ತು ಕೆಲವೊಂದು ಮಾತುಗಳನ್ನು ತುಂಬಾ ಚೆನ್ನಾಗಿ ನಾವೆಲ್ಲ ಕೇಳಿಸ್ಕೊಂಡ್ವಿ ಉಚಿತ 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 ನಮಗೆ ವೋಟ್ ಹಾಕಿದ್ರೆ ನಿಮ್ಮ ಬಾಳು ಖಂಡಿತ ಖಚಿತ ಚೆನ್ನಾಗಿರುತ್ತೆ ಎಲ್ಲ ಭಾಗ್ಯಗಳು ಅದೇನು ಭಾಗ್ಯ ಗೃಹಲಕ್ಷ್ಮಿ ಭಾಗ್ಯ ಇನ್ನೊಂದು ಭಾಗ್ಯ ಇನ್ನೊಂದು ಭಾಗ್ಯ ಆ ಭಾಗ್ಯಗಳನ್ನ ಇವಾಗ ಎಲ್ಲ ನಾವು ಮರುತ್ತೆ ಬಿಡುವಂತ ಒಂದು ಪರಿಸ್ಥಿತಿಗೆ ತಂದು ಇದು ಎಂತ ದೌರ್ಭಾಗ್ಯ ಅಂತ ಬಾಯ್ ಪಡ್ಕೊಳ್ಳುವಂತ ಒಂದು ಪರಿಸ್ಥಿತಿಗೆ ನಾವೆಲ್ಲ ಬಂದಿದ್ದೀವಿ ಈವಾಗ್ಲಾದ್ರೂ ಆ ಮಾತು ಆ ಉಚಿತ ಅನ್ನೋ ಮಾತಿನ ಹಿಂದಿನ ಉದ್ದೇಶ ಏನು ಅನ್ನೋದನ್ನ ನಾವೆಲ್ಲರೂ ತಿಳ್ಕೊಂಡಿದ್ದೀವಿ ಅಂತ ಅನ್ಕೊಂಡಿದೀನಿ ಬಿಡಿಸಿ ಹೇಳ್ಬೇಕಾಗಿಲ್ಲ ಯಾಕಂದ್ರೆ ಪ್ರತಿ ದಿನ ಪ್ರತಿ ಕ್ಷಣ ನಾವೆಲ್ಲರೂ ಇದನ್ನ ಎದುರಿಸ್ತಾ ಇದ್ದೀವಿ ಇದರ ಒಂದು ಉಚಿತ ಅನ್ನೋ ಒಂದು ವಾಗ್ದಾನವನ್ನ ನಿಭಾಯಿಸೋಕಾಗದೆ ಪ್ರತಿ ಒಂದರ ಮೇಲೂ ಅಂದ್ರೆ ಅಗತ್ಯ ವಸ್ತುಗಳ ಮೇಲೆ ಪ್ರತಿ ದಿನ ಒಂದು ಹೊಸ ರೀತಿಯ ಒಂದು ತೆರಿಗೆ ಹೆಚ್ಚಳ ಮಾಡೋದು ಬೆಲೆ ಏರಿಕೆ ಮಾಡೋದು ಅಂದ್ರೆ ಒಂದು ಬಡವರು ಮಧ್ಯಮ ವರ್ಗದವರು ಅದಕ್ಕಿಂತ ಮೇಲಿನ ವರ್ಗದವರು ಈಗ ಏ ಜೀವನ ಮಾಡೋದು ಅನ್ನೋ ಒಂದು ಸಂದಿಗ್ಧ ಪರಿಸ್ಥಿತಿಲಿ ಇದ್ದಾರೆ ನಾವೆಲ್ಲರೂ ಫೇಸ್ ಮಾಡ್ತಾ ಇದ್ದೀವಿ ಪ್ರತಿ ದಿನ ಹೇಳಿದ್ರೆ ಇದೊಂದು ಟ್ಯಾಕ್ಸ್ ಅದೊಂದು ಟ್ಯಾಕ್ಸ್ ಒಂದು ವಿಷಯ ನಿಮ್ಗೆ ತಿಳ್ಕೊಂಡಿದ್ದೀರಿ ಅಂತ ಅನ್ಕೊಂಡಿದೀನಿ ಆದ್ರೂ ಒಂದು ವಿಷಯ ಹೇಳ್ತೀನಿ ಯಾಕಂದ್ರೆ ವರಿಷ್ಠರು ಎಲ್ಲರೂ ತುಂಬಾ ವಿಸ್ತಾರವಾಗಿ ಸುದೀರ್ಘವಾಗಿ ಎಲ್ಲವನ್ನೂ ಅರ್ಥ ಆದೋ ರೀತಿಯಲ್ಲಿ ಹೇಳಿದ್ದಾರೆ ಆಗ್ಲೇ ನಾನು ಅದಕ್ಕಿಂತ ಹೆಚ್ಚಾಗಿ ಮಾತನಾಡೋದು ಅವಶ್ಯಕತೆ ಇಲ್ಲ ಅಂತ ನನ್ಗನ್ಸುತ್ತೆ ಆದ್ರೂ ಕೆಲವೊಮ್ಮೆ ಬೆಲೆ ಏರಿಕೆ ಅನ್ನೋದು ಅನಿವಾರ್ಯ ಆಗತ್ತೆ ಅದು ಯಾವ ಸಂದರ್ಭದಲ್ಲಿ ನೀವು ಪ್ರಪಂಚದಲ್ಲಿ ಒಂದು ಈ ಆಯಿಲ್ ಅಂಡ್ ಗ್ಯಾಸ್ ಪೆಟ್ರೋಲು ಅದು ಪ್ರಪಂಚ ವ್ಯಾಪ್ತಿಗೆ ಸಂಬಂಧಪಟ್ಟಿದ್ದು ಆ ಟೈಮಲ್ಲಿ ಯಾವ ದೇಶದೂ ಅದಕ್ಕೆ ಅನಿವಾರ್ಯವಾಗಿ ಎಲ್ಲ ದೇಶದಲ್ಲೂ ಪೆಟ್ರೋಲು ಡೀಸೆಲ್ ಪ್ರೈಸ್ ಅನ್ನೋದನ್ನ ಏರ್ಸ್ಬೇಕಾಗಿ ಬರುತ್ತೆ ಈಗ ನೀವು ನೋಡ್ತೀರಾ ಚಿನ್ನದ ಬೆಲೆ ಚಿನ್ನದ ಬೆಲೆ ಪ್ರತಿಯೊಂದು ಕಡೆನೂ ಈಗ ಎಷ್ಟು ಹೆಚ್ಚಳ ಆಗಿದೆ ಅದಕ್ಕೆ ಕಾರಣ ನಮ್ಮ ದೇಶದ ನ್ಯಾಯ ಅಥವಾ ನೀತಿ ಲಾಸ್ ಅದರ ಅದರ ರೂಲ್ಸ್ ಅಲ್ಲ ಅದು ಪ್ರಪಂಚ ವ್ಯಾಪ್ತಿ ಆಗೋದು ಒಂದು ಸ್ಟಾಕ್ ಮಾರ್ಕೆಟ್ ಕುಸಿದಿದೆ ಅಂದರೆ ಅದು ಪ್ರಪಂಚ ವ್ಯಾಪ್ತಿ ಆಗೋದು ಆದರೆ ಇವತ್ತಿನ ದಿನ ನಮ್ಮ ರಾಜ್ಯದಲ್ಲಿ ನಡೀತಾ ಇರೋದು ಆ ರೀತಿ ಅಲ್ಲ ಇಲ್ಲಿ ಏನ್ ನಡೀತಾ ಇದೆ ನಾವು ಎರಡು ಸಾವಿರ ಕೊಡ್ತೀವಿ ಅಂತ ಒಂದು ವಾಗ್ದಾನ ಮಾಡಿಬಿಟ್ಟು ಇಪ್ಪತ್ತು ಸಾವಿರವರನ್ನ ನಿಮ್ಮ ಜೇಬಿನಿಂದ ಕಿತ್ಕೊಳ್ಳೋ ಅಂತ ಮಾತು ನಡೀತಾ ಇದೆ ಇದನ್ನ ನಾವು ಅರ್ಥ ಮಾಡ್ಕೋಬೇಕು ಇದರಿಂದ ನಾವು ಎಲ್ಲಿ ತಪ್ಪು ಮಾಡಿದ್ವಿ ಯಾವ ದೊಡ್ಡ ರೀತಿಯ ತಪ್ಪು ಮಾಡಿದ್ವಿ ಅನ್ನೋದನ್ನ ನಾವು ಮರಿಲೇಬಾರದು ಯಾಕಂದ್ರೆ ಇದು ನಮ್ಮ ಜೀವನ ಇವತ್ತಿಗಲ್ಲ ಮುಂದಿನ ಮಕ್ಕಳ ಭವಿಷ್ಯಕ್ಕೂ ಇದು ಪರಿಣಾಮ ಬೀಳುವಂತ ವಿಷಯವಾಗಿದೆ ತುಂಬಾ ಗಂಭೀರವಾದಂತ ವಿಷಯವಾಗಿದೆ ಇದು ನನ್ನ ಪ್ರಕಾರ ಒಂದು ರಾಜಕೀಯ ಹೋರಾಟ ಅಲ್ಲ ಇದು ಜನಸಾಮಾನ್ಯರ ಹೋರಾಟ ನಿಮ್ಮ ಪರ ಇವತ್ತಿನ ದಿನ ಭಾರತೀಯ ಜನತಾ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತ ಪ್ರತಿಯೊಬ್ಬ ನಾಯಕನು ನಿಂತುಕೊಂಡು ನಾವು ಜನರ ಪರ ಇದೀವಿ ಈ ಒಂದು ಹೋರಾಟದಲ್ಲಿ ನೀವು ನಿಮ್ಮ ಜೊತೆಯಲ್ಲಿ ನಾವು ಇದೀವಿ ನಿಮ್ಮ ಸಮಸ್ಯೆಗಳಿಗೆ ನಿಮ್ಮ ಕಷ್ಟಗಳಿಗೆ ನಾವು ಧನಿ ಆಗ್ತೀವಿ ಅನ್ನುವಂಥ ಒಂದು ವಿಚಾರವನ್ನು ತಗೊಂಡು ಇವತ್ತು ನಿಮ್ಮ ಮುಂದೆ ಬಂದಿದ್ದೀವಿ ನಾವು ಇದು ಒಂದು ತೆರಿಗೆಯನ್ನ ಈ ಸರ್ಕಾರ ಒಂದು ಕಡೆ ಹೆಚ್ಚಿಸಿ ಹೆಚ್ಚಳ ಮಾಡ್ತಾ ಇದೆ ಬೆಲೆ ಏರ್ತಾನೇ ಇದೆ ಒಂದು ಎರಡು ಹೊತ್ತು ಊಟಕ್ಕೆನೇ ಪರದಾಡೋ ಒಂದು ಪರಿಸ್ಥಿತಿಯಲ್ಲಿ ಬಡವರು ಒಂದು ರೀತಿ ಮಧ್ಯಮ ವರ್ಗದವರು ಬಂದಿದ್ದಾರೆ ಎಲ್ಲೋ ತೆಗೆದು ಎಲ್ಲೆಲ್ಲಿಗೆ ಟ್ಯಾಕ್ಸ್ ಹಾಕ್ತೀರಾ ನೀವು ಹಾಲು ಪೆಟ್ರೋಲು ಡೀಸೆಲ್ ಐದು ರೂಪಾಯಿ ಜಾಸ್ತಿ ಆಗಿದೆ ಇನ್ನೊಂದು ಕಡೆ ನೀರಿನ ಟ್ಯಾಕ್ಸ್ ಜಾಸ್ತಿ ಆಗಿದೆ ಕರೆಂಟ್ ಉಚಿತ ಅಂತಾರೆ ಇನ್ನೊಂದು ಕಡೆ ಏರ್ಸ್ಬಿಟ್ಟಿದ್ದಾರೆ ಅದೇ ರೀತಿ ನಿನ್ನೆ ಮೊನ್ನೆ ಎಲ್ಲೋ ಸ್ಟೇಟ್ಮೆಂಟ್ ನೋಡದೆ ಕಾರ್ ಪಾರ್ಕಿಂಗ್ ಅಂದ್ರೆ ನಗರಗಳಲ್ಲಿ ಇರಬಹುದು ಅದು ಕಾರ ನಿಮ್ಮ ಮನೆ ಮುಂದೆ ನೀವು ಕಾರ್ ಪಾರ್ಕ್ ಮಾಡೋಕ್ಕೂ ಇವಾಗ ಟ್ಯಾಕ್ಸ್ ಹಾಕ್ತೀವಿ ಅನ್ನುವಂತ ಒಂದು ಸಿಹಿ ಸುದ್ದಿಯನ್ನ ಅವರು ಅನೌನ್ಸ್ ಮಾಡ್ತಾರೆ ನಾಳೆ ದಿನ ಗಾರ್ಬೇಜ್ ಟ್ಯಾಕ್ಸ್ ಕಸಕ್ಕೂನು ಟ್ಯಾಕ್ಸ್ ನಾಳೆ ದಿನ ಈ ಪಾರ್ಕ್ ಅಲ್ಲಿ ನಾವು ನಡ್ಕೊಂಡು ಹೋಗ್ಬೇಕಾದ್ರೂ ಅದಕ್ಕೂನು ಟ್ಯಾಕ್ಸ್ ಹಾಕಿದ್ರು ನೀವೇನು ಆಶ್ಚರ್ಯ ಪಡೋ ಬೇಕಾಗಿಲ್ಲ ಯಾಕೆಂದ್ರೆ ಸರ್ಕಾರದ ಹತ್ರ ದುಡ್ಡಿಲ್ಲ ಉಚಿತ ಅನ್ನೋದು ಬರೀ ಸುಳ್ಳು ನಿಮ್ಮನ್ನ ಏಮಾರಿಸಿ ಯಾಚಿಸಿ ಅವರ ಅಧಿಕಾರವನ್ನು ಮೋಸದ ರೀತಿಯಲ್ಲಿ ಪಡ್ಕೊಳ್ಳುವಂಥ ವಿಷಯ ಮಾತ್ರ ಆಗಿದೆ ಹೊರತು ಜನಕ್ಕೆ ಒಳ್ಳೆಯದು ಮಾಡೋ ಒಂದು ಉದ್ದೇಶ ಎಲ್ಲೆಲ್ಲೂ ಯಾರ್ಯಾರಿಗೂ ಇರಲಿಲ್ಲ ಯಾಕಂದ್ರೆ ಇದು ಸಾಧ್ಯವಾಗೋದಿಲ್ಲ ಅನ್ನುವಂಥ ವಿಷಯ ಎರಡು ವರ್ಷಗಳ ಹಿಂದೆ ಅವ್ರಿಗೂ ಗೊತ್ತಿತ್ತು ಇದು ಇವತ್ತು ಜನಸಾಮಾನ್ಯರಿಗೆ ಅರಿವಾಗ್ತಾ ಇದೆ ಈ ಒಂದು ತಿಳುವಳಿಕೆಯನ್ನ ನೀವು ಯಾವ ರೀತಿ ಒಂದು ಶಕ್ತಿಯಾಗಿ ಪರಿವರ್ತನೆ ಮಾಡಿಕೊಂಡು ಈ ಒಂದು ನಿರ್ಧಾರಗಳ ಸರ್ಕಾರದ ನಿರ್ಧಾರಗಳ ವಿರುದ್ಧ ನಾವು ದನಿ ಎತ್ತಬೇಕು ಹೋರಾಟ ಮಾಡಬೇಕು ಧಿಕ್ಕಾರ ಹೋಗಬೇಕು ಈ ಹೋರಾಟವನ್ನು ನಿಲ್ಲಿಸಬಾರದು ಎಲ್ಲಿವರೆಗೂ ನಿಲ್ಲಿಸಬಾರದು ಸರ್ಕಾರ ತಮ್ಮ ನಿರ್ಧಾರಗಳನ್ನು ಹಿಂಪಡೆಯುವವರೆಗೂ ಈ ಹೋರಾಟವನ್ನ ಮಾಡ್ತಾನೆ ಇರಬೇಕು ಅನ್ನುವಂಥ ಮಾತನ್ನ ನಿಮ್ಮಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಆಮೇಲೆ ನಮ್ಮ ಅಶೋಕ್ ಅವರೊಂದು ಮಾತು ಹೇಳಿದ್ರು ಒಂದು ವಿಷಯವನ್ನ ಪ್ರಸ್ತಾಪ ಮಾಡಿದ್ರು ಒಂದು ವಿಷಯ ನಾನು ಅದಕ್ಕೆ ಒಂದು ಹೇಳಕ್ ಇಷ್ಟಪಡ್ತೀನಿ ಅಂಬರೀಷ್ ಅವರು ಯಾವತ್ತೊಂದು ಮಾತು ಹೇಳೋರು ಮಂಡ್ಯದವರು ಮುಗ್ಧರು ಮೂರ್ಖರಲ್ಲ ಸಮಯ ಬಂದಾಗ ಅವ್ರಿಗೆ ಪ್ರೀತಿಸೋದು ಗೊತ್ತು ಅದೇ ರೀತಿ ಬುದ್ಧಿ ಹೇಳಿ ಕಳಿಸ್ತಾ ಇರೋದನ್ನು ಅವ್ರಿಗೆ ಸರಿಯಾಗಿ ಗೊತ್ತಿದೆ ಆ ಟೈಮು ಬರುತ್ತೆ ಆ ಒಳ್ಳೆ ನಿರ್ಧಾರ ತಗೊಂಡು ನಮ್ಮಲ್ಲೂ ಬದಲಾವಣೆ ಬರುವಂತ ಪರಿಸ್ಥಿತಿ ತುಂಬಾ ಶೀಘ್ರವೇ ಬರುತ್ತೆ ಬರಬೇಕು ಆ ಬದಲಾವಣೆ ಆಗ್ಬೇಕು ನಮ್ಮ ನಮ್ಮ ಹಕ್ಕೇನಿದೆ ನಮ್ಮ ಜೀವನಕ್ಕಾಗಿ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಇವತ್ತೊಂದು ಸ್ಕೂಲ್ ಫೀಸ್ ಕಟ್ಟೋಕೆ ಒದ್ದಾಡೋ ಒಬ್ಬ ಮನುಷ್ಯನಿಗೆ ನಾಳೆ ದಿನ ಮಕ್ಕಳಿಗೆ ಒಂದು ಪೌಷ್ಟಿಕ ಆಹಾರವನ್ನು ಕೂಡ ಒಂದು ಶಕ್ತಿ ಇಲ್ಲದೆ ಇರುವಂತ ಪರಿಸ್ಥಿತಿ ತಂದು ಕೊಟ್ಟಂತ ಈ ಪಕ್ಷದ ನಿರ್ಧಾರ ಇಂಥ ಸರ್ಕಾರ ನಮಗೆ ಬೇಕಾ ಅನ್ನೋ ಒಂದು ಯೋಚನೆ ಮಾಡೋ ಒಂದು ಟೈಮ್ ನಮ್ಗೆ ಈಗ ಬಂದಿದೆ ಈ ಹೋರಾಟವನ್ನ ನಾವು ನಿರಂತರ ಮಾಡ್ತಾ ಇರಬೇಕು ನಮ್ಮ ಹಕ್ಕುಗಳು ನಮ್ಗೆ ಬೇಕು ನ್ಯಾಯ ನಮ್ಗೆ ಒಟಗಸ್ ಅಂತ ಕೇಳಿ ನನ್ನ ಮಾತು ಮುಗಿಸ್ತೀನಿ ಧನ್ಯವಾದಗಳು ಜೈ ಹಿಂದ್ ಜೈ ಕರ್ನಾಟಕ ನಮ್ಮ ಮಂಡ್ಯದ ಜನರನ್ನ ಬಹಳ ಚೆನ್ನಾಗಿ ಸಹಭಾಗಿಗಳನ್ನಾಗಿ ಭಾಷಣ ಮಾಡಿರ್ತಕ್ಕಂಥ ಸುಮಲತಾ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತ ಐವತ್ತು ವಸ್ತುಗಳು ಬೇರೆ ಟ್ಯಾಕ್ಸ್ ಒಂದಲ್ಲ ಎರಡಲ್ಲ ಎಷ್ಟು ವಸ್ತು ಐವತ್ತು ವಸ್ತು ಹಾಲಿನಿಂದ ಹಿಡ್ಕೊಂಡು ರಾತ್ರಿ ದೀಪ ಹಾರಿಸೋವರೆಗೆ ಐವತ್ತು ವಸ್ತುಗಳ ಮೇಲೆ ಟ್ಯಾಕ್ಸ್ ಅನ್ನ ಹಾಕಿರ್ತಕ್ಕಂಥ ಸರ್ಕಾರಕ್ಕೆ ಸ್ವಲ್ಪ ಜೋರಾಗಿ ಕೈ ಎತ್ತಿ ಲಾಸ್ಟ್ ಮಾರ್ಚ್ನೆ ಅಧ್ಯಕ್ಷರದಿದೆ ಐವತ್ತು ವಸ್ತುಗಳ ಮೇಲೆ ಟ್ಯಾಕ್ಸ್ನ ಬರ ಹಾಕಿರ್ತಕ್ಕಂಥ ಸರ್ಕಾರಕ್ಕೆ ಇನ್ನು ಸ್ವಲ್ಪ ಜೋರಾಗಿ ವಿಧಾನಸೌಧದ ಕುತ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಹೋಗಬೇಕು ಧ್ವನಿ ಐವತ್ತು ವಸ್ತುಗಳ ಮೇಲೆ ತೆರಿಗೆಯನ್ನು ಹಾಕಿ ಕರ್ನಾಟಕದ ಜನರ ಬೆನ್ನನ್ನ ಬಾಧಿಸಿದ ಸರ್ಕಾರಕ್ಕೆ ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಯುವ ನಾಯಕರಾಗಿರ್ತಕ್ಕಂಥ ಶ್ರೀಯುತ ವಿಜಯೇಂದ್ರ ಅವರು ಮಾತಾಡಬೇಕಂತ ವಿನಂತಿಯನ್ನ ಮಾಡ್ತಾರೆ ಬಹಳಷ್ಟು ಮಾತಾತಿ